ಸ್ನೇಹಿತರೆ ನಮಸ್ಕಾರ. ಕುದುರೆಮುಖ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ಪ್ರಕೃತಿ ಸೌಂದರ್ಯದಿಂದ ತುಂಬಿದ ಪರ್ವತ ಪ್ರದೇಶವಾಗಿದೆ. ಕುದುರೆಮುಖ ಎಂಬ ಹೆಸರಿನ ಅರ್ಥವೇ ಕುದುರೆಯ ಮುಖ. ಯಾಕಂದ್ರೆ ಇಲ್ಲಿರುವ ಶಿಖರವು ಕುದುರೆಯ ತಲೆಯಾಕಾರದಂತೆ ಕಾಣಿಸ್ತದೆ. ಇದು ಕರ್ನಾಟಕದ ಮುಳ್ಳಯ್ಯನಗಿರಿಯ ನಂತರದ ಎರಡನೇ ಅತಿ ಎತ್ತರದ ಪರ್ವತ ಶ್ರೇಣಿ. ಸುಮಾರು 1894 ಮೀಟರ್ ಎತ್ತರದಲ್ಲಿದೆ. ಇಲ್ಲಿ ನಿಂತು ಸುತ್ತಮುತ್ತಲಿನ ಕಣಿವೆಗಳು ಮತ್ತು ಹಸಿರು ಕಾಡುಗಳನ್ನು ನೋಡಿದ್ರೆ ಪ್ರಕೃತಿಯ ಅದ್ಭುತ ಕಲೆ ನಮ್ಮ ಕಣ್ಣ ಮುಂದೆ ತೆರೆದಂತಾಗ್ತದೆ. ಕುದುರೆಮುಖವು ತನ್ನ ಜೈವಿಕ ವೈವಿಧ್ಯತೆ, ಶುದ್ಧವಾದ ವಾತಾವರಣ ಮತ್ತು ಗಣಿಗಾರಿಕೆಗೆ ಪ್ರಸಿದ್ಧವಾಗಿದೆ. ಅರಣ್ಯ ಪ್ರದೇಶದಲ್ಲಿ ವನ್ಯಜೀವಿಗಳು, ಪಕ್ಷಿಗಳು ಮತ್ತು ಅಪರೂಪದ ಸಸ್ಯ ಪ್ರಜಾತಿಗಳು ಕಾಣಬಹುದು. ಹಸಿರು ಪರ್ವತಗಳ ನಡುವೆ ಹರಿಯುವ ಜಲಪಾತಗಳು ಮತ್ತು ಹೊಳೆಗಳು ಪ್ರಕೃತಿಯ ನಿಜವಾದ ಸೌಂದರ್ಯವನ್ನು ತೋರಿಸ್ತವೆ. ಇಲ್ಲಿ ಟ್ರೆಕ್ಕಿಂಗ್ ಪ್ರಿಯರಿಗೂ, ನಿಸರ್ಗ ಪ್ರೇಮಿಗಳಿಗೂ, ಛಾಯಾಗ್ರಾಹಕರಿಗೂ ಸ್ವರ್ಗ ಸಮಾನ ಸ್ಥಳ. ಕುದುರೆಮುಖದ ಆಕರ್ಷಣೆಗಳು ಮತ್ತು ಅನುಭವಗಳು. ಕುದುರೆಮುಖ ಶ್ರೇಣಿಯಲ್ಲಿ ಅನೇಕ ಆಕರ್ಷಕ ಸ್ಥಳಗಳಿವೆ. ಕುದುರೆಮುಖ ಶಿಖರ ಇದು ಇಲ್ಲಿ ಅತಿ ಎತ್ತರದ ಪರ್ವತವಾಗಿದ್ದು ಟ್ರೆಕ್ಕಿಂಗ್ ಪ್ರಿಯರಿಗೆ ಅತ್ಯಂತ ಜನಪ್ರಿಯ ತಾಣ. ಇಲ್ಲಿ ನಿಂತು ಸುತ್ತಲಿನ ಕಣಿವೆಗಳು, ಕಾಡುಗಳು ಮತ್ತು ಮೋಡಗಳಿಂದ ಆವರಿತ ಪರ್ವತಗಳ ದೃಶ್ಯವು ಉಸಿರೆಳೆಯುವಂತೆ ಸುಂದರವಾಗಿರುತ್ತದೆ. ಇಲ್ಲಿ ನಿಂತು ಸುತ್ತಲಿನ ಕಣಿವೆಗಳು, ಕಾಡುಗಳು ಮತ್ತು ಮೋಡಗಳಿಂದ ಆವರಿತ ಪರ್ವತಗಳ ದೃಶ್ಯವು ಉಸಿರೆಳೆಯುವಂತೆ ಸುಂದರವಾಗಿರುತ್ತದೆ. ಹನುಮನಗುಂಡಿ ಜಲಪಾತ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದೊಳಗಿನ ಅತ್ಯಂತ ಸುಂದರ ಜಲಪಾತಗಳಲ್ಲಿ ಒಂದು. ಹಸಿರು ಕಾಡುಗಳಿಂದ ಸುತ್ತುವರಿದ ಈ ಜಲಪಾತವು ಮಳೆಗಾಲದಲ್ಲಿ ತನ್ನ ಪರಮ ಸೌಂದರ್ಯ ತಲುಪುತ್ತದೆ. ಪಿಕ್ನಿಕ್ ಅಥವಾ ಕುಟುಂಬ ಪ್ರವಾಸಕ್ಕೆ ಇದು ಪರಿಪೂರ್ಣ ತಾಣ. ಗಂಗಾ ಮೂಲ ತುಂಗಾ, ಭದ್ರಾ ಮತ್ತು ನೇತ್ರಾವತಿ ಎಂಬ ಮೂರು ಪ್ರಮುಖ ನದಿಗಳು ಹುಟ್ಟುವ ಪವಿತ್ರ ಸ್ಥಳ. ಅರಣ್ಯ, ಹೊಳೆ, ಪರ್ವತ ಇವೆಲ್ಲ ಒಂದೇ ಸ್ಥಳದಲ್ಲಿ ಕಾಣುವ ಅಪರೂಪದ ಸ್ಥಳವಾಗಿದೆ. ಜಮಲಾಬಾದ್ ಕೋಟೆ 18ನೇ ಶತಮಾನದಲ್ಲಿ ನಿರ್ಮಿಸಲಾದ ಐತಿಹಾಸಿಕ ಕೋಟೆ. ಇದು ಮಂಗಳೂರಿನ ದಿಕ್ಕಿನಲ್ಲಿ ಹತ್ತಿರವಿದ್ದು ಕೋಟೆಯ ಮೇಲಿಂದ ಸೂರ್ಯಾಸ್ತವನ್ನು ನೋಡುವುದು ಒಂದು ಅಸಾಧಾರಣ ಅನುಭವ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಪಶ್ಚಿಮ ಘಟ್ಟದ ಎರಡನೇ ಅತಿದೊಡ್ಡ ಸಂರಕ್ಷಿತ ಅರಣ್ಯ ಪ್ರದೇಶವಾಗಿದೆ. ಸುಮಾರು 600 ಚದರ ಕಿಲೋಮೀಟರ್ ವ್ಯಾಪ್ತಿಯುಳ್ಳದ್ದು. ಈ ಉದ್ಯಾನದಲ್ಲಿ ಚಿರತೆಗಳು, ಹುಲಿಗಳು, ಕಾಡು ನಾಯಿಗಳು, ನರಿಗಳು, ಮಂಜು ಹುಲಿ, ಕಾಡು ಕೋಣಗಳು ಮುಂತಾದ ಹಲವಾರು ಪ್ರಾಣಿಗಳು ವಾಸಿಸುತ್ತವೆ. ಪಕ್ಷಿಗಳ ವಿಭಿನ್ನ ಜಾತಿಗಳು ಮತ್ತು ಸಸ್ಯ ಸಂಪತ್ತು ಈ ಪ್ರದೇಶವನ್ನ ಅರಣ್ಯ ಪ್ರಿಯರಿಗೆ ಪರಮಾಕರ್ಷಣೀಯ ಸ್ಥಳವಾಗಿಸಿದೆ.
ಮಳೆಗಾಲದಲ್ಲಿ ಇಲ್ಲಿ ವರ್ಷಕ್ಕೆ 7,000 ಮಿಲಿಮೀಟರ್ಗಳಷ್ಟು ಮಳೆ ಬೀಳ್ತದೆ. ಆದ್ದರಿಂದ ಕಾಡುಗಳು ಸದಾ ಹಸಿರಾಗಿರ್ತವೆ. ಟ್ರೆಕ್ಕಿಂಗ್ ಮಾಡಲು ಅರಣ್ಯ ಇಲಾಖೆಯಿಂದ ಅನುಮತಿ ಪಡಿಬೇಕಾಗ್ತದೆ. ಯಾಕಂದ್ರೆ ಪರಿಸರ ಸಂರಕ್ಷಣೆಗೆ ಇಲ್ಲಿ ಕಟ್ಟುನಿಟ್ಟಿನ ನಿಯಮಗಳಿವೆ. ಟ್ರೆಕ್ಕಿಂಗ್ ಮತ್ತು ಸಾಹಸ. ಕುದುರೆಮುಖವು ಟ್ರೆಕ್ಕಿಂಗ್ ಪ್ರಿಯರ ಕನಸಿನ ಸ್ಥಳವಾಗಿದೆ. ಹಚ್ಚ ಹಸಿರಿನ ಕಣಿವೆಗಳು, ಹೊಳೆಗಳ ಸದ್ದು, ಮಂಜಿನಿಂದ ಮುಚ್ಚಿದ ಪರ್ವತಗಳು ಇವುಗಳ ನಡುವೆ ನಡೆದು ಹೋಗುವ ಅನುಭವಗಳನ್ನ ಪದಗಳಲ್ಲಿ ವಿವರಿಸಲು ಸಾಧ್ಯ ಇಲ್ಲ. ಅರಣ್ಯದ ಒಳಗೆ ಹಾದು ಹೋಗುವ ಮಾರ್ಗಗಳಲ್ಲಿ ಚಿಕ್ಕ ಜಲಪಾತಗಳು, ಅಪರೂಪದ ಹೂವುಗಳು ಮತ್ತು ಕೆಲವೊಮ್ಮೆ ವನ್ಯಜೀವಿಗಳ ಚಲನೆಯನ್ನ ಕಾಣಬಹುದು. ಟ್ರೆಕ್ಕಿಂಗ್ ಮಾರ್ಗಗಳು ಕಷ್ಟದ ಮಟ್ಟದಿಂದ ಸರಳ ಮಟ್ಟದವರೆಗೆ ವಿಭಜಿಸಲ್ಪಟ್ಟಿವೆ. ಹೀಗಾಗಿ ಎಲ್ಲರೂ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಆಯ್ಕೆ ಮಾಡಬಹುದು. ರಾತ್ರಿ ಕ್ಯಾಂಪಿಂಗ್ ಮಾಡೋರಿಗೆ ಇಲ್ಲಿ ವಿಶೇಷ ಅನುಮತಿ ದೊರೆಯುತ್ತದೆ. ನಕ್ಷತ್ರಗಳ ಕೆಳಗೆ ಪ್ರಕೃತಿಯ ಮಡಿಲಲ್ಲಿ ಕಳೆಯುವ ರಾತ್ರಿ ಕುದುರೆಮುಖದಲ್ಲಿ ಮರೆಯಲಾಗದ ಅನುಭವ. ಹವಾಮಾನ ಮತ್ತು ಪ್ರವಾಸಕ್ಕೆ ಸೂಕ್ತ ಕಾಲ. ಕುದುರೆಮುಖ ಪ್ರದೇಶವು ವರ್ಷಪೂರ್ತಿ ತಂಪು ಮತ್ತು ಹಸಿರು ವಾತಾವರಣ ಹೊಂದಿದೆ. ಜೂನ್ನಿಂದ ಸೆಪ್ಟೆಂಬರ್ವರೆಗೂ ಮಳೆಗಾಲದಲ್ಲಿ ಇಲ್ಲಿ ಪ್ರಕೃತಿ ತನ್ನ ಪರಮ ರೂಪ ತೋರುತ್ತದೆ. ಎಲ್ಲೆಡೆ ಹಸಿರು ಬೆಟ್ಟಗಳು, ಹೊಳೆಗಳು ಮತ್ತು ಮಂಜು. ಟ್ರೆಕ್ಕಿಂಗ್ ಆಗಿ ಅಕ್ಟೋಬರ್ನಿಂದ ಫೆಬ್ರವರಿಯವರೆಗೆ ಸಮಯ ಅತ್ಯಂತ ಸೂಕ್ತ. ಈ ಸಮಯದಲ್ಲಿ ಹವಾಮಾನ ಶಾಂತವಾಗಿರುತ್ತದೆ ಮತ್ತು ದೃಶ್ಯಾವಳಿ ಸ್ಪಷ್ಟವಾಗಿರುತ್ತದೆ. ಪ್ರಕೃತಿಯ ಕೊಡುಗೆ ಮತ್ತು ಪರಿಸರದ ಪ್ರಾಮುಖ್ಯತೆ. ಕುದುರೆಮುಖವು ಕೇವಲ ಪ್ರವಾಸಿ ತಾಣವಲ್ಲ, ಇದು ಕರ್ನಾಟಕದ ಪರಿಸರ ಹೃದಯ ಭಾಗ. ಇಲ್ಲಿ ಹುಟ್ಟುವ ತುಂಗ, ಭದ್ರಾ ಮತ್ತು ನೇತ್ರಾವತಿ ನದಿಗಳು ಲಕ್ಷಾಂತರ ಜನರಿಗೆ ನೀರಿನ ಜೀವಾಧಾರ. ಈ ಪ್ರದೇಶವು ಪಶ್ಚಿಮ ಘಟ್ಟದ ಜಲವಿಭಜನೆಯ ಕೇಂದ್ರವಾಗಿದ್ದು, ಕರ್ನಾಟಕದ ಕೃಷಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಗೆ ಮಹತ್ವದ ಪಾತ್ರ ವಹಿಸುತ್ತದೆ. ಪ್ರಕೃತಿಯ ಈ ಕೊಡುಗೆಯನ್ನು ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಕುದುರೆಮುಖವು ಕರ್ನಾಟಕದ ನೈಸರ್ಗಿಕ ಆಭರಣ. ಇದರ ಕಾಡುಗಳು, ಪರ್ವತಗಳು, ಹೊಳೆಗಳು ಮತ್ತು ಜೀವಜಾಲಗಳು ಎಲ್ಲವೂ ಸೇರಿ ಪ್ರಕೃತಿಯ ಜೀವಂತ ಚಿತ್ರವನ್ನು ರಚಿಸ್ತವೆ. ಇಲ್ಲಿ ಮಾಡಿದ ಪ್ರತಿಯೊಂದು ಚಾರಣ, ಪ್ರತಿಯೊಂದು ದೃಶ್ಯ, ಪ್ರತಿಯೊಂದು ಉಸಿರು ಪ್ರಕೃತಿಯ ಹೃದಯವನ್ನು ಸ್ಪರ್ಶಿಸುವಂತಿರ್ತದೆ. ಕುದುರೆಮುಖ ಪ್ರಕೃತಿಯ ಅದ್ಭುತ ಚಿತ್ತಾರ, ಕರ್ನಾಟಕದ ಹೆಮ್ಮೆಯ ಕಿರೀಟ. ಇವಿಷ್ಟು ಕುದುರೆಮುಖದ ಬಗ್ಗೆ ವಿಶೇಷಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.